ಗುಡುಗು ಮಿಂಚುಗಳ ಸಂಜೆ ಮಾಡಿ ಎನ್ನೆದೆಯೊಳಗೆ ನಿನ್ನೆದೆಯ ಸಿರಿಯ ಸುರಿಸಿ ಓ ಎನ್ನ ತಂದೆಯೇ ಗುರುದೇವ ದ್ರೋಣಾರ್ಯರೇ ಆರ್ಯರೇ ಕಪಟತನದಿಂದ ನಿನ್ನ ಕೊಂದ ಕೌಂತ್ಯರ ಕೆಮ್ಮೀರೇ ನಿಮಗೆ ದುಃಖಾಸುರೇ ಅರ್ಪಿಸುವಲ್ಲದೆ ಬರಿಯ ಕಣ್ಣೀರಿನಿಂದ ದುಃಖಾಸುರೇ ನರ್ಪಿಸಲಾರೇ ಿಗಳಿಂದ ನಿಮಗೆ ಪಿಂಡ ಪ್ರದಾನ ಮಾಡುವಲ್ಲದೆ ಬರಿಯ ಪಿಂಡ ಪ್ರದಾನ ಮಾಡಲಾರೆ ಕೆಂಪ ಲೋಕರಿಪ ಯಜ್ಞ ರಂಗದಲ್ಲಿ ಪಾಂಡವರ ನದುವ ಹಾರವನು ಹಾರವನ್ನು ಹಾಕುವೆ ಕೌರವೇಸಿನ ಕೊರಲಿಗೆ ನನ್ನ ತಂದೆಯ ಜೇ ಜಯ ಕಾರದಲ್ಲಿ ಈ ಮಾತಿಗೆ ಸಾಕ್ಷಿಯಾಗಿರಲಿ ದಕ್ಷಿಣ ದಿಕ್ಕಿನಲ್ಲಿ ಮೂಡಿದ ಅಗಸ್ತ್ಯ